ಸ್ಟೇಟ್ ಲೆವೆಲ್ ಅಲ್ಲಿ ಅವ್ರಿಗೆ ಅಲ್ಲಿ ಟೆಂಡರ್ ಆಗಿರೋದನ್ನ ನಮ್ಮ ತಾಲೂಕಿನಲ್ಲಿ ಮಾಡಿರೋದನ್ನೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ ಲೇಬರ್ ಆಫೀಸರ್ಗೆ. ಅವರು ಅಲ್ಲಿಗೆ ಅದರಲ್ಲಿ ಅನಿಮಿಯಾ ಕಂಡು ಬಂದಿರೋ.
ಯಾರಿಗಾಗಿದೆ ಅಮ್ಮ ನಮ್ಮ ನಮ್ಮ ಜಿಲ್ಲೆ?
ಉಡುಪಿ ಅವರಿಗೆ.
ಮತ್ತೆ ಏನಾದ್ರೂ ನೀವು ಶಿಬಿರ ಮಾಡಿದ್ರಾ?
ಅವರೇ ಡೈರೆಕ್ಟ್ ಮಾಡಿದ್ದಾರೆ ಸರ್, ನಮ್ಮ ಥ್ರೂ ಮಾಡಿಲ್ಲ ಸರ್.
ಅಲ್ಲಮ್ಮ, ನಿಮ್ ಥ್ರೂ ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಇದು? ಅಂದ್ರೆ ಅವ್ರಾದ್ರೂ ನೀವು ಶಿಬಿರ ಮಾಡಿದ್ರಾ?
ಅವರೇ ಡೈರೆಕ್ಟ್ ಮಾಡಿದ್ದಾರೆ ಸರ್, ನಮ್ಮ ಥ್ರೂ ಮಾಡಿಲ್ಲ ಸರ್.
ಅಲ್ಲಮ್ಮ, ನಿಮ್ ಥ್ರೂ ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಇದು? ಅಂದ್ರೆ ಅವ್ರಾದ್ರೂ ನೀವು ಶಿಬಿರ ಮಾಡಿದ್ರಾ?
ಅವರೇ ಡೈರೆಕ್ಟ್ ಮಾಡಿದ್ದಾರೆ ಸರ್, ನಮ್ಮ ಥ್ರೂ ಮಾಡಿಲ್ಲ ಸರ್.
ಅಲ್ಲಮ್ಮ, ನಿಮ್ ಥ್ರೂ ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಇದು? ಅಂದ್ರೆ ಅವ್ರೇನು ಏನು ಮಾಡ್ದಲೇ ಮಾಡಿದೀವಿ ಅಂತ ದುಡ್ಡು ತಿಂತ, ಮತ್ತೆ ಹಂಗಾದ್ರೆ ಇವತ್ತು ಪತ್ರಿಕೆಯಲ್ಲಿ ಬಂದಿರೋದು ಸತ್ಯ ಆಯ್ತಲ್ಲ.
ತಾಲೂಕು ಮಟ್ಟದಲ್ಲಂತೂ ಯಾರಿಗೂ ಅವರು ಇಂಟಿಮೇಷನ್ ಮಾಡಿಲ್ಲ ಸರ್. ಯೂನಿಯನ್
ನೋಡ್ರಿ ಅವರೇ, ಇವರೇ. ಅಲ್ಲಮ್ಮ, ಯಾರೋ ಒಬ್ರು ಶಂಭು ಅನ್ನೋನೊಬ್ರು ಮಾಡಿದ್ನಲ್ಲ.
ಅದೇ ಸರ್, ಉಡುಪಿ ಅವರಿಗೆ ಆಗಿರೋದು ಸರ್. ಅವರು ಸಬ್ ಕಾಂಟ್ರಾಕ್ಟ್ ಹಾಕಿ ಇವರು ಶಂಭು ಅನ್ನೋರು ಮಾಡಿದ್ರು.
ನೋಡಿ, ಅದು ಏನಾರ ಇರ್ಲಿ, ಇಲ್ಲ ಗಮನಕ್ಕೆ ಬರ್ಲಿದ್ದಂಗೆ ಅವ್ರ ಆರೋಗ್ಯ ತಪಾಸಣೆ ಕಾರ್ಮಿಕರದ್ದು ಮಾಡ್ತಾರೆ ಅಂದ್ರೆ ಅದೇನದು ನೋಡಿ, ತಪಾಸಣೆ ಆಗಿಲ್ಲ, ಏನಿಲ್ಲ, ಇದರಲ್ಲಿ ಕೋಟಿ ಗಟ್ಟಲೆ ಲೂಟಿ ಆಗ್ತಿದೆ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ಪತ್ರಿಕೆ, ರಾಜ್ಯ ಪತ್ರಿಕೆಯಲ್ಲಿ ಬಂದಿದೆ ಇವತ್ತು. ಇದರಲ್ಲಿ ಇಲ್ಲ, ಏನಿಲ್ಲ, ಸುಮ್ಮನೆ ಒಂದು ಏಜೆನ್ಸಿ ಕೊಡೋದು, ಎಲ್ಲ ಅರ್ಧ ಅರ್ಧ ಹಂಚ್ಕೊಳ್ಳೋದು, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರ್ಮಿಕರ ಆರೋಗ್ಯ ತಪಾಸಣೆ ಅಂತೇಳಿ ಸರ್ಕಾರ ದುಡ್ಡು ಕೊಡ್ತಿದೆ. ಕಾರ್ಮಿಕ ಅಧಿಕಾರಿಗಳು ಗಮನಕ್ಕೆ ತರಲಿದ್ದಂಗೆ ಅಂದ್ರೆ ಅವ್ರು ಯಾರಿಗೆ ಮಾಡಿದಾರೆ ಹಾಗಾದ್ರೆ? ಇದು 100ಕ್ಕೆ 100 ಪತ್ರಿಕೆಯಲ್ಲಿ ಬಂದಿರೋದು ಸತ್ಯ ಅಂತಕ್ಕಂಥದ್ದು ಇಲ್ಲೇ ಗೊತ್ತಾಗ್ತದೆ. ಅರೆ, ಅಧಿಕಾರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರು ಯಾರಿಗೆ ಮಾಡಿದ್ದಾರೆ? ಅವ್ರಿಗೆ ಏನು ಅಧಿಕಾರ ಇದೆ, ಯಾರು ಕಾರ್ಮಿಕರು ಯಾರು ಕಾರ್ಮಿಕರಲ್ಲ ಅಂತೇಳಿ ಇವ್ರು ಲೀಸ್ಟ್ ಕೊಟ್ರೆ ಮಾಡ್ಲಿಕ್ಕೆ ಸಾಧ್ಯ. ಇವ್ರು ಲೀಸ್ಟ್ ಕೊಟ್ಟಿರೋರು ಇವರೇ ಅಂತ ಗೊತ್ತಾಗೋದು ಇವರಿಗೆ, ಅವ್ರಿಗೆ ಗೊತ್ತಾಗುತ್ತೆ?
ಸರ್, ಅಲ್ಲಿ ಹೆಡ್ ಆಫೀಸಿಂದ ಬೋರ್ಡ್ ಇಂದ ಲಿಸ್ಟ್ ತಗೊಂಡು ಅವರಿಗೆ ಲಿಸ್ಟ್ ಕೊಟ್ಟಿದ್ದಾರೆ ಸರ್.
ಅಲ್ರಿ, ಹೆಡ್ ಆಫೀಸಿಂದ ಲಿಸ್ಟ್ ತಗೊಂಡ್ ಮಾಡಿದೀವಿ ಅಂತಂದ್ರೆ ಆ ವ್ಯಕ್ತಿ ಇವನೇ ಅಂತ ಹೇಳ್ಬೇಕಾಗಿರೋರು ನೀವು. ಲಿಸ್ಟ್ ತಗೊಂಡ್ ಮಾಡಿದೀವಿ ಅಂತಂದ್ರೆ ಆ ವ್ಯಕ್ತಿ ಇವನೇ ಅಂತ ಹೇಳ್ಬೇಕಾಗಿರೋರು ನೀವು. ಲಿಸ್ಟ್ ತಗೊಂಡ್ ಮಾಡಿದೀವಿ ಅಂತಂದ್ರೆ ಆ ವ್ಯಕ್ತಿ ಇವನೇ ಅಂತ ಹೇಳ್ಬೇಕಾಗಿರೋರು ನೀವು. ನಮ್ಮ ತಾಲೂಕಲ್ಲಿ ಆರೋಗ್ಯ ತಪಾಸಣೆ ಆಗಿದೆನೋ ಇಲ್ಲ ಅಂತ ಹೇಳ್ಬೇಕಾಗಿರೋರು ನೀವು. ನಮ್ಮ ತಾಲೂಕಲ್ಲಿ ಆರೋಗ್ಯ ತಪಾಸಣೆ ಆಗಿದೆನೋ ಇಲ್ಲ ಅಂತ ಹೇಳ್ಬೇಕಾಗಿರೋರು ನೀವು. ನಮ್ಮ ತಾಲೂಕಲ್ಲಿ ಆರೋಗ್ಯ ತಪಾಸಣೆ ಆಗಿದೆನೋ ಇಲ್ಲ ಅಂತ ಹೇಳ್ಬೇಕಾಗಿರೋರು ನೀವು. ಅದೇಂಗ್ರಿ ನಿಮ್ ಇಲಾಖೆಯವರು ನಿಮ್ಗೆ ನೀವು ಒಪ್ಪಿಗೆ ಕೊಡ್ದಂಗೆ ಅದೇಂಗ್ರಿ ಅವ್ರು ಬಿಲ್ ಕೊಡ್ತಾರೆ? ಹಂಗೆ ಆ ಏಜೆಂಟು ಎಲ್ಲ ಒಂದೇ ಇರ್ಬೇಕಂಗಾದ್ರೆ.
ಮಾಡಿಲ್ಲ ಸರ್, ಯಾವ ಕ್ಯಾಂಪ್ ಏನು ಅಂತ.
ನೋಡ್ರಿ. ತಹಸೀಲ್ದಾರ್, ಇದು ಬಹಳ ಇಂಪಾರ್ಟೆಂಟ್. ಕಾರ್ಮಿಕ ಇಲಾಖೆ ಆರೋಗ್ಯ ತಪಾಸಣೆ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಅಂತೇಳಿ ಇವತ್ತಿದೆ. ನೀವು ಬೇಕಾದ್ರೆ ಕಾರ್ಮಿಕ ಇಲಾಖೆ ಆರೋಗ್ಯ ತಪಾಸಣೆ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಅಂತೇಳಿ ಇವತ್ತಿದೆ. ನೀವು ಬೇಕಾದ್ರೆ ಕಾರ್ಮಿಕ ಇಲಾಖೆ ಆರೋಗ್ಯ ತಪಾಸಣೆ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಅಂತೇಳಿ ಇವತ್ತಿದೆ. ನೀವು ಬೇಕಾದ್ರೆ ಸಾಕ್ಷಿ ಇವತ್ತಿಲ್ಲೇ ಗೊತ್ತಾಗಿದೆ. ಸಾಕ್ಷಿ ಇವತ್ತಿಲ್ಲೇ ಗೊತ್ತಾಗಿದೆ. ಸಾಕ್ಷಿ ಇವತ್ತಿಲ್ಲೇ ಗೊತ್ತಾಗಿದೆ. ಇಲಾಖೆ ಅಧಿಕಾರಿ ಗೊತ್ತಿದ್ದಂಗೆ ಯಾರೋ ಬಂದು ಯಾರೋ ದುಡ್ಡು ತಗೊಂಡ್ರೆ ಸರ್ಕಾರದ ಅಂದ್ರೆ ಏನ್ರಿ?
ಸರ್, 20
ಹಾ.
ಅದರಲ್ಲಿ 400 ಚಿಲ್ಲರ ತಪಾಸಣೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೆಡ್ ಆಫೀಸ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಹಾ.
ಅದರಲ್ಲಿ 400 ಚಿಲ್ಲರ ತಪಾಸಣೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೆಡ್ ಆಫೀಸ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಹಾ.
ಅದರಲ್ಲಿ 400 ಚಿಲ್ಲರ ತಪಾಸಣೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೆಡ್ ಆಫೀಸ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಹಾ.
ಅದ್ರಲ್ಲಿ ಅನಿಮಿಯಾ ಇರೋರಿಗೆ ಅವರಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೆಲ್ತ್ ಕಿಟ್ಗಳನ್ನ ಅಂತ ಸರಬರಾಜು ಮಾಡಿದ್ದಾರೆ ಸರ್.
ಹಾ.
730ನ್ನ. ಅವ್ನಿನ್ನೂ ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ಬಂದಿತ್ತು ಸರ್. ಹಂಗಾಗಿ ಇನ್ನೊಂದು ತಮ್ಮ ಗಮನಕ್ಕೆ ತಗೊಂಡು ಮಾಡೋಣ ಅಂತಂದು ಹಂಗೆ.
ಬಾಲಕಾರ್ಮಿಕರು ಎಷ್ಟು ಏನಿದೆ?
ಅದಿನ್ನೂ ಕೇಸ್ ನಡೀತಾ ಇದೆ ಸರ್.
ನೋಡಮ್ಮ, ಆಕ್ಷನ್ ತಗೊಳ್ಳಿ ತಿಳಿಸಿದ್ದಾರೆ ಅಂತೇಳಿ ನೀವು ನಿಮ್ಮ ಮೇಲಧಿಕಾರಿಗಳಿಗೆ ಪತ್ರ ಅಷ್ಟೇ. ಏನ್ ಮಾಡ್ತೀವಿ ನೋಡು, ನೀವು ಇದು ಆಕ್ಷನ್ ತಗೋಬೇಕು. ಆಮೇಲೆ
ನಮ್ಮಲ್ಲಿ ಎಷ್ಟಿದೆ, ಎಷ್ಟು ಫಲಾನುಭವಿಗಳು ಈ
400 ಚಿಲ್ಲರ ಅಂತಂದೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಅಷ್ಟಕ್ಕೆ ಮಾತ್ರ.
ಗೊತ್ತಾಗ್ಬೇಕಲ್ಲ, ಇವರು ಆರೋಗ್ಯ ತಪಾಸಣೆಯಲ್ಲಿ ಮಾಡಿದ್ರು ಅಂತ ಗೊತ್ತಾಗ್ಬೇಕಲ್ಲ ಇವ್ರಿಗೆ. ಏನ್ ಬಹಳ ಕೆಲಸ ಇರುತ್ತೆ ಆರೋಗ್ಯ ಇದು ಕಾರ್ಮಿಕ ಇಲಾಖೆಗೆ ಏನ್ ಬಹಳ ಕೆಲಸ ಇರುತ್ತೆ ಹೇಳ್ರಿ? ನೋಡಿ, ಆಮೇಲೆ ಇರೋ ಈ ರೀತಿ ನಾವ್ ಏನ್ ಕಂಪ್ಲೇಂಟ್ ಮಾಡಿರ್ತೀವಿ, ಅದು ನೆಕ್ಸ್ಟ್ ಮೀಟಿಂಗ್ ತನಕ ಇಟ್ಕೋಬಾರ್ದು. ಅದು ಏನಾಯ್ತು ಅಂತೇಳಿ
ಆಕ್ಷನ್ ಟೇಕನ್ ರಿಪೋರ್ಟ್ ಬೇಕು ಸರ್.
ಅಂದ್ರೆ ಇಮಿಡಿಯೇಟ್ ನಮ್ ಗಮನಕ್ಕೂ ತರ್ಬೇಕಲ್ಲ. ಈಗ ನಮಗೆ ಈಗ ಇನ್ನು 2 ತಿಂಗಳು 3 ತಿಂಗಳಾಗುತ್ತೆ, ನಮ್ಗೆ ನೆನಪಿರಲ್ಲ.
ಈಗ ತಾವು ಮಾತು ಹೇಳಿದ್ರಿ ಸರ್.
ಹಾ.
ಮಧ್ಯದಲ್ಲಿ ಒಂದು ರಿವ್ಯೂ ಅಲ್ಲಿ ಎಲ್ಲ ತರ್ತಿದ್ದೆ. ಇಂತಿಂಥ ಯಾವ ಕಂಪ್ಲೇಂಟ್ ಇದೆ ಅವನ್ನ ಫಸ್ಟ್ ಮಾಡ್ತಾರೆ ಸರ್.
ಅಷ್ಟು ಮಾಡಿ ಇಮಿಡಿಯೇಟ್ ಬರ್ಬೇಕು.
ಮುಂಚೆನೆ ಮಾಡ್ತಾರೆ.
ಅದು ಹೋದ್ಸಲ ಪಾಲನಾ ವರದಿ ತಗೊಂಡು ಕೊಟ್ಟಿದ್ದೆ ಸರ್.
ಏನಮ್ಮ?
ಹೋದ್ಸಲನು ಮೀಟಿಂಗ್ ಅಲ್ಲಿ ಇದು ಹೆಲ್ತ್ ಚೆಕಪ್ ಇಂದ ಆಗಿತ್ತಲ್ಲ ಸರ್, ಹಂಗಾಗಿ ನಾವು ಯಾರಿಗೆ ಟೆಂಡರ್ ಆಗಿದೆ ಏನು ಅಂತ ಹೇಳ್ಬಿಟ್ಟು ಪಾಲನಾ ವರದಿ ಕೊಟ್ಟಿದ್ದೆ.
ಹತ್ರ ಇಟ್ಕೊಂಡ್ ಮಾತ್ರ ಏನ್?
ಹೋದ್ಸಲ ಕೆಡಿಪಿ ಮೀಟಿಂಗ್ ಅಲ್ಲೂ ಹೆಲ್ತ್ ಚೆಕಪ್ ಇಂದ ಆಗಿತ್ತು ಸರ್. ಅವತ್ತು ನಾವು ಗಮನಕ್ಕೆ ತಗೊಂಡ್ಬಂದಿತ್ತು ಸರ್. ಆಮೇಲೆ ಅವ್ರ ಹತ್ರ ಯಾರಿಗೆ ಟೆಂಡರ್ ಆಗಿದೆ, ಏನು, ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ನಾವು ಹೋದ್ ಮೀಟಿಂಗ್ ಅಲ್ಲಿ ಇದಾಗಿತ್ತ? ಅಲ್ಲಿ 4,500 ರೋಗಿಗಳ ತಪಾಸಣೆ ಅಂತ ಐತಲ್ಲ, ಅಲ್ಲಿ 4,500 ರೋಗಿಗಳ ತಪಾಸಣೆ ಅಂತ ಐತಲ್ಲ, ಅಲ್ಲಿ 4,500 ರೋಗಿಗಳ ತಪಾಸಣೆ ಅಂತ ಐತಲ್ಲ,
ಮಾಡಿ
ಅಲ್ಲಮ್ಮ, 450 ಅಂತೀಯ, ಇಲ್ಲಿ 4,500 ಅಂತಿದೆ.
ಮಾಡಿ.
ಅಲ್ಲಮ್ಮ, 450 ಅಂತೀಯ, ಇಲ್ಲಿ 4,500 ಅಂತಿದೆ.
ಮಾಡಿ.
ಅಲ್ಲಮ್ಮ, 450 ಅಂತೀಯ, ಇಲ್ಲಿ 4,500 ಅಂತಿದೆ.
ನಾಲ್ಕು.
450 ಅಂತ ಹೇಳಿದೆ ಈಗ.
4,500, 4,500, 4,500.
4,500ದಾಗೆ ಅನಿಮಿಯ ಸಾವಿರದಾಗೆ ಅನಿಮಿಯ ಸಾವಿರದಾಗೆ ಅನಿಮಿಯ.